ಏರಿಯಾ ಹೊಳೆ ಬೈಗಿಯ
ಈ ಏರಿಯಾ.
ಈ ಏರಿಯಾ
ಹುಯ್ಯೋ ಹುಯ್ಯೋ ಹುಯ್ಯೋಲೇ
ಹಳದಿ ದೇವಿ ಮಂಚಾಲೆ ಕೋಳಿಯನ್ನ ತಿನ್ನಾಲೆ ಕೋಳಿ ಬಜೆ ಮಾಡಾಲೆ ಸುದಿರನ್ ಬಾಯಿಗೆ ತುಂಬಾಲೆ.
ಏರಿ ಏರಿ ಏರಿಯಾ.
ಹಾ, ಈಗ ಏರ್ತದೆ, ಇನ್ನು ಒಂದ್ ತಿಂಗಳು ಹೋಗ್ಬೇಕು, ಇಳಿತಾ ಇರ್ತದೆ. ಎಂತದ ನಿಮ್ದ?
ಏನಾಯ್ತು?
ಬರ ಇಲ್ಲ ಬರ ವಸಂತ ಮತ್ತೆ ತಗೊಳ್ಳೋದಿಲ್ಲ. ಮತ್ತೆ ನಿಲ್ಬೇಡಿ, ಮುಣ್ತಾ ಇರ್ತದ. ದೋಸೆ ನೀವು ಬರ್ಬೇಕಾ? ನಿಧಾನ ಮೆಲ್ಲ ಹೋಗಿ ಅಲ್ಲೇ ಹೇಳಿ ಕೆಳಗ. ಪಾಪ ಅವ್ರಿಗೊಂದು ಕೆಲಸ ಅಲ್ಲ ಮರೈತಿ, ನಿನಗೊಂದು ಬೇರೆ ಕೆಲಸ ಇಲ್ಲ ಕೇಳುದು ನಾನು.
ಹ್ಮ್ ಹ್ಮ್ ಏನು?
ಒಂದು ನಾಲ್ಕು ಮಕ್ಳು ಇರ್ಲಿಕ್ಕಿಲ್ಲ, ಶುರು ಮಾಡೇ ಬಿಟ್ಟೆ.
ಹಾ ಹ್ಮ್
ಅವ್ರು ಒಟ್ಟು ಮಾಡ್ಕೊಳ್ಳೋದು ಹೋಯ ಹೊಯ್ಯ ಹುಯ್ಯ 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 ಹೀಗೆ ಮಾಡ್ತಿರ್ತೆ.
ಹ್ಮ್ ಹಾ
ಪಾಪ ನಿಂಗೆ ಎಷ್ಟು ಬೈತಿದ್ರು ಏನೋ ಅವ್ರೀಗ.
ಯಾಕೆ?
ಅಂದ್ರೆ ಈ ಸಣ್ಣ ಚಳಿ ಬರ್ತಿತ್ತಾ, ಮುಸ್ಕ್ ಹಾಕಿ ಮಲಗಿದ್ರೆ ರಗಳೇ ಇಲ್ಲ, ಏನು ಉಪದ್ರ ಆಗ್ತಾ ಉಂಟು ಅಂತ ಯಾಕೆ ಹಾಕಿದ್ರು ಅವ್ರೀಗ?
ಹಾ ಹಾ
ಏ ವಾಸುಕಿ,
ಸುಮ್ಮನೆ ಮಲಗ್ತಿದ್ರೆ ಅವ್ರು ಎಂತ ಉಪದ್ರ ಕೊಡ್ತೆ ಮರೈತಿ ನೀನು?
ಏ ವಾಸುಕಿ, ಪಾಪ ಅವಳು ನಾವು ಮಲ್ಕೊಂಡಿದ್ರೆ ಸುಮ್ಮನೆ ಇರ್ತಾಳೆ, ನೀನಾದ್ರೆ ಹಾಗಲ್ಲ, ಉಪದ್ರವೇ ಉಪದ್ರ, ನಿದ್ದೆ ಮಾಡ್ಲಿಕ್ಕೆ ಬಿಡುದಿಲ್ಲ ನೀನು.
ಏನೋ ಏನೋ ಹಾ ಹಾ ಅಣ್ಣ ಸರಿ ಹೇಳು, ತಪ್ಪು ಕಲ್ಪನೆ ಆಗ್ತದೆ ಮತ್ತೆ, ಸರಿ ಬಾಯ್ಬಿಟ್ಟು ಹೇಳು.
ಹಾಗಲ್ಲ, ನಿದ್ದೆ ಮಾಡಿದ್ರೆ ಎಬ್ಸ್ಕೊಂಡು ಕರ್ಕೊಂಡು ಬರ್ತೇನೆ ನಮ್ಮನ್ನ.
ಹಾ, ಓ ನಿದ್ದೆ ಬಂದ್ರು ನಾ ಎಬ್ಸ್ಕೊಂಡು ಕರ್ಕೊಂಡು ಬರುತ್ತೆ ಅಂದ್ರೆ ಉಪದ್ರ ಆಗ್ತಾ ಉಂಟ ಅವನಿಗೆ.
ಹಾ
ಹಾ ಹ್ಮ್
ಪಾಪ ನಿದ್ದೆ ಮಾಡ್ತಿದ್ನಾ ಅಂದ್ರೆ ಅವ ನನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಬಂದವ, ಅವನ ಹೊಟ್ಟೆಯಾಗಿ ಬಂದಲ್ಲ ಅವ. ನಾ ಬಡಪ ಇದ್ನಲ್ಲ, ನಂಗೆಂತ ಗೊತ್ತಿಲ್ಲ ಅಂತೇಳಿ ನನಗೆ ಅವನ ಅನುಕೂಲ ಎಲ್ಲ ಬಂದವ.
ಹಾ
ಹೌದಮ್ಮ, ನಿನಗೆ ಬೇಸರ ಆಗ್ತದೆ ಈಗ ನಿನ್ನ ಎಬ್ಸ್ಕೊಂಡು ಬಂದ್ರೆ ನಿನ್ಗೆ ಬಹಳ ಬೇಸರ ಆಗ್ತದಲ್ಲ, ಎಂತ ಉಪದ್ರ ಕೊಡ್ತೀನಪ್ಪ ಇವ ಅಂತೇಳಿ. ಈಗ ಹಾಗೆ ಅನ್ನಿಸಿದ್ರು ಇನ್ನು ಹತ್ತು ವರ್ಷ ಬಿಟ್ರೆ ಅದು ನಿನಗೇ ಗೊತ್ತಾಗ್ತದೆ. ಆವತ್ತು ಅವ ಎಬ್ಸ್ಕೊಂಡು ಬಂದ್ರಿಂದ ಇವತ್ತು ನಮ್ಗೆಲ್ಲ ಅನ್ನ ಸಿಗ್ತಾ ಇತ್ತು ಅಂತ ಅದು ನೀವು ವಿಚಾರ ಮಾಡೋದಿಲ್ಲ. ಇದು ಯಾರ್ಯಾರ ಅನುಭವ ಹೇಳುದಲ್ಲ, ನಾನು ನನ್ನ ಸ್ವಂತ ಅನುಭವ ಹೇಳಿಕೊಟ್ಟದ್ದು.
ಮತ್ತೆ ಹೌದಾ? ಅಲ್ಲ, ನಿನಗೂ ಹಾಗಾದ್ರೆ ಮೊದಲು ಉಪದ್ರ ಇತ್ತಾ?
ಆ ಇತ್ತಪ್ಪ, ಆದ್ರೆ ಈಗ ಅವನ ಉಪದ್ರ ಆಗಿಲ್ಲ ಅದು.
ಹಾ ಹೌದಾ?
ಹಾಗಂದ್ರೆ ಈಗಲ್ಲ ನಿಮ್ಗೆ ಅನುಕೂಲ, ಯಾವ ರಗಳೇ ಇಲ್ಲ.
ಹಾ ಹ್ಮ್
ಮೊದ್ಲೆಲ್ಲ ಕಣ್ಣು ನಿದ್ರೆ ಮಾಡು ಸಾಯಲಿ, ಕಣ್ಣು ಮುಚ್ಲಿಕ್ಕಿಲ್ಲ.
ಹಾ ಹ್ಮ್
ಅಲ್ಲ ಹೀ ಕಣ್ಣು ಕೂರಿದ್ರೆ ಸಾಕು, ಒಂದ್ ತಂಬಿಗೆ ನೀರು ಬಂತಂತಲೇ ಲೆಕ್ಕ. ಪುರ್ಸೋತೆ ಇಲ್ಲ. ಮತ್ತೆ ಮುಖಕ್ಕೆ ಪ್ಯಾಚ ಎಂತಕ್ ಬಂದೆ ಇಲ್ಲಿಗೆ, ಮಗುಗ್ ಬಂದಿದ್ದೆ ನೀನು, ಹಾಗೆ ನೋಡಲ್ಲ.
ಹ್ಮ್ ಹ್ಮ್
ಅವು ನಮ್ಗೆ ಅನಿಸ್ತಿತ್ತು, ಯಾಕೊಂದು ಉಪದ್ರ ಕೊಡ್ತಾರಪ್ಪ ಇವ್ರು ಹಾಗೆ ಹೀಗೆ ಅಂತೇಳಿ ನಾವು ಮನಸ್ಸಲ್ಲೇ ಬೈಕೊಡ್ತಾ ಇತ್ತು.
ಹ್ಮ್ ಹ್ಮ್ ಏನು?
ಈಗ ಅನಿಸ್ತಾ ಉಂಟು, ಆವತ್ತು ಅವ್ರು ಹಾಗೆ ನೀರು ಹಾಕ್ತಿದೆ ಇಲ್ಲ ಕೂರಿಸದೆ ಇದ್ರೆ ಇವತ್ತು ನಾನು ಈ ಮಟ್ಟಕ್ಕೆ ಬರುದಿಲ್ಲ ಆಗಿತ್ತೋ ಏನು.
ಹ್ಮ್ ಹ್ಮ್
ಅಂದ್ರೆ ಕೆಲವೊಮ್ಮೆ ಬಹಳ ನೋವಾಗ್ತದೆ, ಸಂತೋಷವೂ ಆಗ್ತದೆ ಅಂತ ಇರ್ಲಿ.
ಹೌದಾ?
ಹಾಗಾಗಿ ಹೇಳುದು ನಿನ್ನ ಬಗ್ಗೆ ಒಂದು ಸಂತೋಷ, ಇದೆಲ್ಲ ಮಾಡ್ಬೇಕು.
ಏನು? ಹ್ಮ್
ಹೀಗೆಲ್ಲ ಇಟ್ಟು ಒಟ್ಟು ಮಾಡ್ಕೊಂಡು ಮಾಡಿದ್ರೆ ಅನುಕೂಲ.
ಯಾಕೆ?
ಅಂದ್ರೆ ಅವ್ರು ಮಲಗುವುದಿಲ್ಲ.
ಹಾ ಹ್ಮ್
ಅಲ್ಲ, ಈಗ ಮಲಗುವುದಿಲ್ಲ ಯಾರು, ಅವ್ರ ಕೆಲಸವೇ ಬೇರೆ. ಈಗ ಪುರ್ಸೊತ್ತು ಉಂಟಾ? ಪುರ್ಸೊತ್ತೇ ಇಲ್ಲ.
ಹ್ಮ್
ಹ, ನೋಡ್ತಾ ಇರ್ತಾರೆ ಏನೊಂದು ಬದಿ.
ಹ್ಮ್
ಹಾ, ಹೀಗೆ ಮಾಡಿದ್ರೆ ಅವ್ರು ಚುರುಕಾಗ್ತಾರೆ ಅಂತ.
ಓ ಹಾಗೆ.
ಹೌದೌದು, ಅವ್ರಿಗೊಂದು ಕಲಿಬೇಕು ಅಂತ ಹುಮ್ಮಸ್ಸಾಗ್ತಾರೆ.
ಹ್ಮ್ ಹಾ
ನೋಡಿ, ಉದಾಹರಣೆಗೆ ಓ ಇವಳು ಮೊದ್ಲು ಚುರುಕಿರ್ಲಿಲ್ಲ, ಈಗ ಏಳು ವರ್ಷ ಆಯ್ತು, ಏನ್ ಚುರುಕ ಅವಳು.
ಹಾ ಹೌದಾ?
ಹೌದಪ್ಪ, ನೀನು ಮಾಡ್ದಾಗೆ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ನೀನು ಏನೇ ತರಲಿ ಫಸ್ಟು ಮಾರನೇ ದಿವಸ ಹೋಗಿ ತಂದಾಯ್ತೆ ಅವಳು.
ಹೌದಾ?
ನನಗ್ ತರ್ಸುದಲ್ವ ಅವಳು, ಹೋಗೋಣ ಅದೇ ಬೇಕು ನಂಗಂತೇಳಿ.
ಹಾ ಹಾ
ಹಾ, ಹಾಗೆ ಮಾಡ್ಬೇಕು ಅಂತ. ಮೊದಲೆಲ್ಲ ಕೆಲಸ ಹೇಳಿದ್ರೆ ಸಾಕಿತ್ತು, ನಾ ಮಾಡುದಿಲ್ಲ, ಈಗ ಮಾಡಿ ಹೋಗ್ತಾ ಇರ್ತಿದ್ಲು.
ಹ್ಮ್ ಹ್ಮ್
ಈಗ ಹಾಗಲ್ಲ, ತಾನು ತಯಾರಾಗ್ಬೇಕು ಅಂತ ಅವಳು ಚುರುಕಾಗಿದ್ದಾಳೆ.
ಹ್ಮ್ ಹಾ ಹೇಳು ಸಿಂಗಾರಿ.
ಅವಳ ವಿಷಯ ಯಾಕೆ ಪಾಪ ನಮ್ಮ ಸಿಂಗಾರಿ ನೋಡ, ಅವಳ ಜೀವ ಅವಳಿಗೆ ಹೆಚ್ಚಾಗಿದೆ. ಆದ್ರೂ ನಾನು ಕಾಣಿಸ್ಕೊಳ್ಳಬೇಕು ಅಂತ ಆ ಕೋಲ್ ಹಿಡ್ಕೊಂಡು ಈಗ ಮಾಡ್ತಾಳೆ. ಯಾಕೆ?
ಯಾಕೆ?
ನಾನು ಕಲಿಬೇಕು, ಚುರುಕಾಗ್ಬೇಕು ಅಂತ.
ಹಾ ಅವಳು ನೀನ್ ಸುಮ್ಮನೆ ಇರು.
ಹಾ, ಅವಳ ಕತೆ ಇರ್ಲಿ ಪಾಪ. ಹಾ,
ಸಿಂಗಾರಿ ಕುಣಿತಾಳೆ ನಲಿತಾಳೆ ಅಂತ ಹೇಳ್ತೀಯ.
ಹೌದು.
ನೋಡಿದವರೆಲ್ಲ ನಮ್ಮ ಕಾಡಿನಲ್ಲಿ ಹೇಳುದು ಸಿಂಗಾರಿಯನ್ನು ನೋಡಿದ್ರೆ ಸಿಂಗಾರಿ ಮತ್ತೆ ವಾಸುಕಿ ಅಣ್ಣ ತಂಗಿಯ ಇಬ್ರು ಒಂದೇ ರೀತಿ ಇದ್ದಾರೆ ಅಂತ.
ಏನಂತ ವಿಷಯ ಯಾವುದು? ನಾವಿಬ್ರು ಅಣ್ಣ ತಂಗಿ. ಹೌದು, ಅಪ್ಪ ಮಾತ್ರ ಬೇರೆ ಬೇರೆ ಅಷ್ಟೇ.
ಹ.
ಅಂದ್ರೆ ಒಬ್ಬರಂತ ಏಳು ಮಂದಿ ಇರುವುದಿಲ್ವಾ?
ಹೌದು.
ಅವಳು ಹಾಗೆ ಅಲ್ಲ, ಆ ಭಾವನೆ ನನಗುಂಟು, ಪ್ರಶ್ನೆ ಇಲ್ಲ.
ಹ್ಮ್ ಮತ್ತೆ ಯಾಕೆ?
ಅಲ್ಲ, ಅವಳಲ್ಲ ಅವನಲ್ಲ, ನಂಗೆ ತಲೆ ಬಿಸಿ ಅದು ಇವಂದು. ನಮ್ಮ ಬೂಬ ಅವ ಬಾಯಿ ಬೆರಳು ಹಾಕ್ರು ಮಾತಾಡೋದಿಲ್ಲ ಅವ.
ಹಾ ಹೌದಾ?
ಈ ವರ್ಷ ಒಂದು ಮಾತಾಡ್ತಾ ಮಾತಾಡ್ತಿ ಅವ. ಅರೆ ಏನ್ ತಯಾರಾಗ್ಬಿಟ್ಟ ಅಂತ.
ಈ ಮೊದಲೆಲ್ಲ ಮಾತೇ ಆಡುದಿಲ್ಲ ಇತ್ತು.
ಆ ಕೆಳಬದಿ ಮಕ್ಕಳಿಗೆಲ್ಲ ಇವು ಜೋರು.
ಹೌದಾ?
ಹಾ, ಭಯಂಕರ ಒಂದು ಹೊಡ್ತ. ಹಾ, ಬದಲಾವಣೆ ಬೇಕು ಅಂತ.
ಹಾಗೆ ಬದಲಾವಣೆ. ಮೊದಲು ಮಾತೇ ಆಡುದಿಲ್ಲ ಇತ್ತು, ಈಗ ಮಾತಾಡಿದ್ರೆ
ಈ
ಅರ್ಥವೇ ಆಗುದಿಲ್ಲ.
ಏ
ಅಂದ್ರೆ ನಿನ್ನ ಅರ್ಥ ಆಗಿದ್ದು ಮಾತಾಡ್ತ ನಾವ.
ಎಲ್ಲ.
ಹಾ, ಅರ್ಥ ಮೇಲ್ಮಟ್ಟ ಶಬ್ದಕ್ಕೆ ಮಾತಾಡ್ತಾ ಅಂತ ಅವನು ತಯಾರಾಗಿದ್ದಾನೆ.
ಮೇಲ್ಮಟ್ಟದ ಶಬ್ದ. ಹಾ
ಆಗ್ಲೇ ಇದೆಲ್ಲ ಬೇಕು.
ವಾಸುಕಿ, ನಾವೆಲ್ಲ ಇಷ್ಟು ಕುಣಿದಾಡಿದ್ದೇವೆ ಅಂತ ಅದಕ್ಕೆ ಕಾರಣ ಏನು?
ಓ, ಏನು
ಹಿರಿಯವನಾದ ನಿನ್ನ ನಿರ್ದೇಶನ ಇರದೇ ಇರ್ತಿದ್ರೆ ನಾವೆಲ್ಲ ಹೀಗೆ ಜೊತೆಯಾಗಿ ಕುಣಿಯುವುದಕ್ಕೆ ಸಾಧ್ಯವೇನಾ? ನಮಗೆಲ್ಲ ನೀನು ಗುರುಗಳು.
ಗುರುಗಳೇ ನಮೋ ನಮಃ.
ಗುರುಗಳೇ ಗುರುಗಳೇ.
ನನಗೆ ಆಗದಿರುವ ಶಬ್ದ ಅಂದ್ರೆ ಅದೇ.
ಯಾಕೆ?
ನನಗೂ ಆಗುದಿಲ್ಲ, ನನ್ನ ಗುರುಗಳಿಗೂ ಆಗುದಿಲ್ಲ.
ಹ್ಮ್ ಹ
ಅವ್ರು ಹೇಳಿದ್ರು ನನ್ನ ಹತ್ರ, ತಮ್ಮ ನಿನ್ಗೆ ಯಾರೇ ಗುರು ಅಂತ ಹೇಳಿದ್ರು ಹ್ಞೂ ಹೇಳಬೇಡ ಅಂದ್ರು.
ಹ್ಮ್ ಹ್ಮ್
ಯಾಕೆ ಕೇಳಿದೆ? ಎದುರು ಗುರುಗಳೇ ಹೇಳ್ತರು, ಅದು ಹಿಂದ್ಗಡೆ ಶಬ್ದ ಬೇರೆ ಉಂಟದು ಅಂದ್ರು ಅವ್ರು.
ಗುರುಗಳಿಗೇನೋ ಹಾಗೆ ಹೇಳಿರ್ಬೋದು ನಿಮ್ಮ ಗುರುಗಳಿಗೆ, ಆದ್ರೆ ನಾವು ಹಾಗೆ ಹೇಳಿದ್ದಲ್ಲ.
ಅವ್ರ ಅವ್ರ ಅನುಭವ ಇರ್ಬೋದು ಅವರಿಗೆ. ಹಾ,
ನಾವು ಒಳ್ಳೆಯ ಮನಸ್ಸಿನಿಂದಲೇ ನಿನ್ನನ್ನು ಗುರುಸ್ಥಾನದಲ್ಲಿ ಇಟ್ಟದ್ದು. ಈಗ ನೀನು ಹೇಳದೇ ಇರಬಹುದು, ನಾವದನ್ನು ಒಪ್ಪಿಕೊಳ್ತೇವೆ.
ಏ ತಪ್ಪ. ಹಾ, ಯಾಕೆ?
ಯಾಕೆ? ಈಗ ನಮ್ಮ ಕೂಟದಲ್ಲಿ ನಿನ್ನಷ್ಟು ಹಳೆ ತಲೆ ಯಾರಿದ್ದಾರೆ?
ಹಾ
ಇರುವುದು ಒಬ್ಬನೇ. ಈಗ ನೀನು ಹಳೆ ತಲೆ
ಹಾ, ಇದೊಂದು ಹಳೆ ಕೋರ್ಡ್ ಉಂಟು. ಈ ಕೋರ್ಡ್ ಹೋಯ್ತಾ ನಿಮ್ದೇ ರಾಜ್ಯ.
ಹಾಗಲ್ವಾ?
ಹಾ ಹಾ,
ನೀ ನಮ್ಮ ಜೊತೆಯಲ್ಲಿ ಇರಬೇಕು. ಹಳೆ ಬೇರು ಹೊಸ ಚಿಗುರು ಕೂಡಿರಲು ಹ ಹ್ಮ್
ಮರ ಸೊಬಗು ಅಂತ ಹೇಳಿದ್ದಾರೆ. ವಿಷಯ ಹೌದದು. ನಾನು ಬಹಳ ಮೊದಲಿಂದ ಇದ್ದವ, ನಾನೊಬ್ಬನೇ ಈಗ.
ಹ ಏನು?
ಅದೇನ್ ಪ್ರಯೋಜನ ಉಂಟು? ಸಿಗುದೆಲ್ಲ ಇತ್ತೀಚೆಗೆ ಬಂದವರಿಗೆ ಆಯ್ತಲ್ಲ ಅಂತ ನಾನು.
ಬೇಸರ ಮಾಡಬೇಡುವೋ, ನೀನ್ಯಾಕೆ ಬೇಸರ ಮಾಡ್ತೀಯ?
ಯಾಕೆ?
ಕೊಡುವ ದೇವರು ಬಡವನಲ್ಲ, ಯಾವಾಗಾದ್ರೂ ನಿನಗೆ ಕೊಟ್ಟೇ ಕೊಡ್ತಾನೆ.
ಆ ನನಗದ್ರ ಬಗ್ಗೆ ಬೇಸರ ಇಲ್ಲಪ್ಪ.
ಹ್ಮ್ ಹ್ಮ್ ಹಾ
ಎಲ್ರಿಗೂ ಸಿಗಬೇಕು ಅಂತ ಹೇಳುವ ನಾನು. ನನಗೆ ದೇವ್ರು ಕೊಡ್ಲಿಲ್ಲ ಅಂತ ಹೇಳಿದಲ್ಲ, ನನಗೆ ದೇವ್ರು ಕೊಟ್ಟಿದ್ದಾನೆ, ಇನ್ನೂ ಕೊಡ್ಬಹುದು.
ಹ್ಮ್
ಮತ್ತು ನಾವು ಯಾವುದನ್ನು ಆಸೆ ಪಡ್ತೇವೆ ನೋಡು, ಅದು ಆಗ ಸಿಗಬಾರ್ದು ಅಂತ ಹೇಳುದು ನಾವು.
ಹ್ಮ್ ಹೌದು.
ಯಾ ಯಾವ್ದು ಬೇಗ ಸಿಗ್ತದೆ ಅದು ಪ್ರಯೋಜನ ಇಲ್ಲ, ತಡವಾಗಿ ಸಿಗುವುದೇ.
ಹಾ ಹ್ಮ್.